ನನ್ನೆಲ್ಲ ವಿದ್ಯಾರ್ಥಿಗಳಿಗೆ Vidya Bhikshuವಿಗೆ ಸ್ವಾಗತ.
ಇದು ನೋಡಿ, ಫ್ಲೋಯಂ ಅಂಗಾಂಶ ಜರಡಿ ನಾಳ ಇದೇನಿದಲ್ರಿ, ಇದು ಜರಡಿ ನಾಳ, ಫ್ಲೋಯಂ ಪೇರನ್ಕೈಮ, ಸಂಗಾತಿ ಜೀವಕೋಶಗಳನ್ನು ಹೊಂದಿದೆ. ಹೌದಾ? ಇದರಲ್ಲಿ ಆಹಾರ ದ್ವಿಮುಖವಾಗಿ ಚಲಿಸ್ತದೆ. ಮೇಲಿಂದ ಕೆಳಗಿಂದ ಚಲಿಸ್ತದೆ, ಕೆಳಗಿಂದ ಮೇಲೇನು ಚಲಿಸ್ತದೆ. ಆದ್ರೆ ಜೈಲಮ್ ಅಂಗಾಂಶದಲ್ಲಿ ನೀರು ಬೇರುಗಳ ಕಡೆಯಿಂದ ಕಾಂಡದ ಕಡೆಗೆ, ಎಲೆಗಳ ಕಡೆಗೆ ಮಾತ್ರ ಚಲಿಸ್ತಿತ್ತು, ಯುನಿ ಡೈರೆಕ್ಷನಲ್ ಇತ್ತು. ಇದು ಬೈ ಡೈರೆಕ್ಷನಲ್, ಎರಡೂ ದಿಕ್ಕಿನಲ್ಲಿ ಚಲಿಸ್ತದೆ. ಹೌದಾ? ಇಲ್ಲಿ ಯಾವ್ಯಾವ ಇದೆ ರೀ? ಫ್ಲೋಯಂ ಪೇರನ್ ಕೈಮಾ, ಪೇರನ್ ಕೈಮಾ ಅಂಗಾಂಶ ಇದೆ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಜೀವಂತ ಜೀವಕೋಶಗಳಿದಾವೆ. ಎಂತ ಜೀವಕೋಶಗಳಿದಾವೆ? ಜೈಲಮ್ ಅಲ್ಲಿ ಜೈಲಮ್ ಪೇರನ್ ಕೈಮಾ ಒಂದೇ ಮಾತ್ರ ಜೀವಂತ ಜೀವಕೋಶ ಇತ್ತು. ಇದರಲ್ಲಿ ಎಲ್ಲವುಗಳು ಜೀವಂತ ಜೀವಕೋಶಗಳಿದಾವೆ. ಈ ಫ್ಲೋಯಂ ಫೈಬರ್, ಫ್ಲೋಯಂ ನಾರ್ ಅಂತಿದೆ, ಅದು ಮಾತ್ರ ಏನಾಗಿದೆ, ಅದು ನಿರ್ಜೀವ ಆಗಿದೆ. ಆದ್ರೆ ಉಳಿದವುಗಳೆಲ್ಲ ಏನದಾವ್ರಿ? ಜೀವಂತ ಜೀವಕೋಶಗಳಿದಾವೆ. ಈ ಫ್ಲೋಯಂ ಪೇರನ್ಕೈಮಾ ಜೊತೆಗಿರುವ ಜೀವಕೋಶನೇ ಸಂಗಾತಿ ಜೀವಕೋಶ. ಹೌದಾ? ಇದರಿಗೆ ಅಟ್ಯಾಚ್ಡ್ ಇದೆ ನೋಡಿ. ಇದು ಒಂದ್ ಕಡೆ ಫ್ಲೋಯಂ ಪೇರನ್ಕೈಮಾಗೆ ಅಟ್ಯಾಚ್ಡ್ ಇದ್ರೆ, ಇನ್ನೊಂದ್ ಕಡೆ ಎದಕ್ಕೆ ಅಟ್ಯಾಚ್ಡ್ ಇದೆ? ಜರಡಿ ನಾಳಗಳಿಗೆ. ಜರಡಿ ನಾಳಗಳ ಜೊತೆಗೆ ಹೊಂದಿಕೊಂಡಿರುವ ಜೀವಕೋಶಗಳನ್ನ ಸಂಗಾತಿ ಜೀವಕೋಶಗಳು ಅಂತ ಕರಿತೀವಿ. ಎದ್ರ ಜೊತೆ? ಜರಡಿ ನಾಳಗಳ ಜೊತೆಗೆ ಹೊಂದಿಕೊಂಡಿರುವ ಜೀವಕೋಶಗಳು. ಈ ಸಂಗಾತಿ ಜೀವಕೋಶಗಳ ಕೆಲಸ ಏನಪ್ಪಾ ಅಂದ್ರೆ, ಈ ಆಹಾರವನ್ನ, ಇಲ್ಲಿ ಹಳದಿ ಕಲರ್ ಇರೋದಲ್ರಿ, ಇದು ಇದೇ ಆಹಾರ ಚಲಿಸಾಗತ್ತದ್ರಿ. ಈ ಆಹಾರವನ್ನ ಜರಡಿ ರಂಧ್ರಗಳ ಮೂಲಕ ಹಾಯ್ದು ಹೋಗುವಂತೆ ಸಹಾಯ ಮಾಡ್ತದೆ. ಹೋಗ್ರಿ ಹೋಗ್ರಿ ಅಂತ ಒತ್ತದ ಆಹಾರ ಹೋಗ್ಲಿ, ಇದು ಫುಡ್ ಹೋಗ್ಲಿ ಅಂತ ಒಂಥರ ಪಂಪ್ ಇದ್ದಂಗೆ ಇದು. ಏನ್ ಮಾಡ್ತದ್ರಿ? ಆಹಾರವನ್ನ ಇಲ್ಲಿ ರಂಧ್ರಗಳದಾವಲ್ರಿ, ಇದರ ಮೂಲಕ ಚಲಿಸುವಂತೆ, ಜರಡಿ ರಂಧ್ರಗಳ ಮೂಲಕ ಚಲಿಸುವಂತೆ ಉತ್ತೇಜಿಸುತ್ತದೆ. ಗೊತ್ತಾಗ್ತದ?
ಈ ಜರಡಿ ರಂಧ್ರಗಳು ಎಲ್ಲಿರ್ತಾವ್ರಿ? ಜರಡಿ ತಟ್ಟೆಯಲ್ಲಿರ್ತಾವ. ಇಲ್ಲಿ ಪ್ಲೇಟ್ ಗತ್ಲೆ ಅದ ನೋಡ್ರಿ. ಈ ಪ್ಲೇಟ್ಗಳಲ್ಲಿ ನಡು ರೌಂಡ್ ರೌಂಡ್ ಅದಾವಲ್ಲ, ಇವೇ ಜರಡಿ ರಂಧ್ರಗಳು. ಇಲ್ಲಿ ಸೈಡ್ ಮ್ಯಾಗ ತೆಗ್ದೀವಿ ನಾವು, ಹೌದಾ? ಹಿಂಗ ಹಿಂಗು ತೆಗಿಯಾಕ ಬರ್ತದ್ರಿ ಫೋಟೋ, ಹಿಂಗು ತೆಗಿಯಾಕ ಬರ್ತದ. ಇದು ಹಿಂಗ್ ತೆಗ್ದಾಗ, ಇದು ಹಿಂಗ್ ತೆಗ್ದಾಗ ಎಲ್ಲ ಡಿಟೇಲ್ ಕಾಣಿಸ್ತದ ಹೊಟ್ಯಾಗ ಏನದ, ಹೌದಾ? ಇಲ್ಲಿ ಏನೇದಾವ್ರಿ? ಜರಡಿ ರಂಧ್ರಗಳದಾವ, ಹೌದಾ? ಜರಡಿ ರಂಧ್ರಗಳ ಮೂಲಕ ಏನ ಹಾದು ಹೋಗ್ತದ್ರಿ? ಆಹಾರ, ಆರ್ಗ್ಯಾನಿಕ್ ಫುಡ್, ಸಾವಯವ ಪದಾರ್ಥಗಳು ಇದ್ರ ಮೂಲಕ ಹಾದು ಹೋಗ್ತದೆ. ಗೊತ್ತಾಯ್ತಾ? ಏನೇನವ ಇದ್ರಾಗೆ? ಜರಡಿ ರಂಧ್ರಗಳದಾವ, ಸಂಗಾತಿ ಜೀವಕೋಶದ, ಫ್ಲೋಯಂ ಪೇರೆನ್ಕೈಮಾ ಅದ, ಜರಡಿ ನಾಳ ಅದ, ಜರಡಿ ತಟ್ಟೆ ಅದ. ಜರಡಿ ರಂಧ್ರಗಳು ಎಲ್ಲಿ ಕಂಡು ಬರುತ್ತವೆ? ಜರಡಿ ತಟ್ಟೆಯಲ್ಲಿ ಕಂಡು ಬರುತ್ತವೆ. ಸಂಗಾತಿ ಜೀವಕೋಶಗಳು ಎಂದರೇನು? ಜರಡಿ ನಾಳಗಳ ಜೊತೆಗೆ ಹೊಂದಿಕೊಂಡಿರುವ ಜೀವಕೋಶಗಳನ್ನ ಸಂಗಾತಿ ಜೀವಕೋಶ. ಸಂಗಾತಿಯಾಗಿರ್ತಾವ, ಅದ್ರ ಜೊತೆಗಿರ್ತಾವ. ಅದಕ್ಕೆ ಏನಂತ ಕರ್ದಾರ್ರಿ? ಸಂಗಾತಿ ಜೀವಕೋಶ ಅಂತ ಕರೀತಾರೆ. ಸಂಗಾತಿ ಜೀವಕೋಶಗಳ ಕಾರ್ಯವೇನು? ಆಹಾರವನ್ನ ಜರಡಿ ರಂಧ್ರಗಳ ಮೂಲಕ ಸಾಗಿಸಲು ಸಹಾಯಕವಾಗಿದೆ. ಗೊತ್ತಾ? ಹೌದಾ? ಆಹಾರವು ಜರಡಿ ರಂಧ್ರಗಳ ಮೂಲಕ ಸಾಗಿಸಲು ಸಹಾಯಕವಾಗಿದೆ. ಅರ್ಥ ಆಯ್ತಾ? ಗೊತ್ತಾಯ್ತಾ? ತಲೆಯಾಗ ಫಿಕ್ಸ್.
ಕರುಣೋದಯದ ಕೂಡ ಅರುಣೋದಯವು ಇರಲು.